ಜೆಸಿಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ ಜಿಲ್ಲಾ ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಕಲ್ಯಾಣ ಇಲಾಖೆ ಅರಸೀಕೆರೆ ಇವರ ಸಹಯೋಗದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಯಾಗಿ ನಜ್ಮಾ ನಜೀರ್ ಅವರನ್ನ ಹಾಗೂ ಅನೇಕ ಮುಖಂಡರನ್ನ ಆಹ್ವಾನಿಸಲಾಗಿತ್ತು. ಈ ಕಾರ್ಯಕ್ರಮ ಶಾಲಾ ಮಕ್ಕಳಿಂದ ನಾಡಗೀತೆ ಆಡಿಸುವ ಮೂಲಕ ಹಾಗೂ ಜ್ಯೋತಿ ಬೆಳಗಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಬರೆದಿರುವ ಭಾರತದ ಸಂವಿಧಾನದ ಪ್ರಸ್ತಾವನೆಯನ್ನ ಓದುವ ಮೂಲಕ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಜ್ಮಾ ನಜೀರ್ ಅವರು, ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಒಂದು, ನಾವೆಲ್ಲ ಸಮಾನರು ಎಂದು ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು. ಕಳೆದ ಒಂದು ತಿಂಗಳಿಂದ ಅಂಬೇಡ್ಕರ್ ರವರ ಹಬ್ಬವನ್ನ ಮಾಡುತ್ತಿರುವುದು ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರಿಗೆ ಕಳೆದ ಒಂದು ತಿಂಗಳಿಂದ ಅಂಬೇಡ್ಕರ್ ರವರ ಹಬ್ಬ ಮಾಡಿಸುತ್ತಿರುವ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ನವರಿಗೆ ಹಾಗೂ ಈ ಇಲಾಖೆಯ ಸಚಿವರಾದ ಎಚ್ ಕೆ ಮಹದೇವಪ್ಪನವರಿಗೆ ಧನ್ಯವಾದಗಳು ಸಲ್ಲಿಸಿದರು. ನಾವು ಹಾಕೋ ಬಟ್ಟೆ, ಹೋಗುವ ದಾರಿ, ಸ್ವತಂತ್ರವಾಗಿ ಜೀವನ ಮಾಡಲು ನಮ್ಮ ಹಕ್ಕು ನಾವು ಕೇಳಲು ಕಾರಣ ಬಿ ಆರ್ ಅಂಬೇಡ್ಕರ್ ರವರು ಬರೆದ ಸಂವಿಧಾನ. ಮೊದಲು ರಾಜರ ಮಕ್ಕಳು ರಾಜರೇ ಆಗಬೇಕೆಂದು ಸಂಸ್ಕೃತಿ ಇತ್ತು. ಆದರೆ ಅಂಬೇಡ್ಕರ್ ಸಂವಿಧಾನ ಬರೆದ ಮೇಲೆ ಕಸ ಗುಡಿಸುವವರ ಮಕ್ಕಳು ಕೂಡ ಐಎಎಸ್, ಐಪಿಎಸ್ ಆಗಬಹುದು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಶಾಲಾ ಮುಖ್ಯ ಉಪಾಧ್ಯಾಯರುಗಳು, ಶಾಲಾ ಶಿಕ್ಷಕ ಶಿಕ್ಷಕಿಯರು, ಶಾಲಾ ಮಕ್ಕಳು ಹಾಗೂ ಎಲ್ಲ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ರಚಿಸಲು ಮತ್ತು ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ.
ಸಾಹೇಬ್ರು ಒಂದು ಜಾತಿಯ ನಾಯಕ ಅಲ್ಲ. ಬಾಬಾ ಸಾಹೇಬ್ರು ಈ ದೇಶದ ಎಲ್ಲಾ ಜನರ ನಾಯಕ. ಯಾವ ಧರ್ಮ, ಜಾತಿ, ಪಂಥ, ಪಕ್ಷ, ನನ್ Congress, ನನ್ JDS, ನನ್ ಹಿಂದೂ, ನನ್ ಮುಸ್ಲಿಮು, ನನ್ ಒಕ್ಕಲಿಗ, ದಲಿತ, ಕುರುಬ ಯಾವುದೂ ಇಲ್ಲ. ಎಲ್ಲಾರ್ಗೂ ಇವತ್ತು ಹಕ್ಕನ್ನ ಕೊಟ್ಟಿರುವಂತಹ ನಾಯಕ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಸಂವಿಧಾನ. ಬಾಬಾ ಸಾಹೇಬ್ರು.